ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ಟ್ರಾನ್ಸಾಕ್ಷನ್ದಾಗ ಜೂನ್ದು ಆ್ಯಂಡ್ ಏನದು ಟ್ರಯಲ್ ಬ್ಯಾಲೆನ್ಸನ್ನು ನೋಡಿದ್ವಿ. ಡಿಸ್ಪ್ಲೇ ಮತ್ತು ಟ್ರಯಲ್ ಬ್ಯಾಲೆನ್ಸ್ ನೋಡಿದಾಗ ಜೂನ್ ಎಂಟ್ರಿ ಕಂಪ್ಲೀಟ್ ಆಗೈತೆ ಆಲ್ರೆಡಿ. ಅಂದರೆ ಜುಲೈ ಎಂಟ್ರಿನ ಸ್ಟಾರ್ಟ್ ಮಾಡಬೇಕು. ಓಕೆ, ವಿ ಅಂತ ವೋಚರಿಗೆ ಬರ್ರಿ. ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಬಂದು ಜುಲೈದೊಳಗೆ ಟ್ರಾನ್ಸಾಕ್ಷನ್ ಬುಕ್ ಎಲ್ಲೈತಿ. ಟ್ರಾನ್ಸಾಕ್ಷನ್ ಬಂದು Mister Veerendra received invoice. Invoice ಅಂದರೆ ಉದ್ರಿ ಚೀಟಿ, ನೆನಪಿರಲಿ. ನಂಬರ್ ಅದು ಉದ್ರಿ ಚೀಟಿ ನಂಬರ್ ಕೊಟ್ಟರೆ from Mister Sandesh Garments from consulting service rupees seventy thousand. Okay, ಅಂದ್ರೆ ಇಲ್ಲಿ ಉದ್ರಿ ಅಂತ ಅರ್ಥ. ಅಂದರೆ ಅವ್ರು ನಿಮ್ಮ ಕಡೆ ವರ್ಕ್ ಮಾಡಿಸ್ಕೊಳತ್ತಾರೆ ಯಾರವರು, ಸಂದೇಶ್ ಗಾರ್ಮೆಂಟ್ ಅವ್ರನ್ನೋರು. ವರ್ಕ್ ಮಾಡಿಸ್ಕೊಳ್ಳೋದ್ರೊಳಗೆ ಅವ್ರು ನಿಮ್ಗೆ ನಿಮ್ಮ ಕಂಪ್ನಿಗೆ ಅಂದ್ರೆ ವೀರು ಕಂಪ್ನಿಗೆ ದುಡ್ಡನ್ನು ಕೊಡತ್ತಿಲ್ಲ. ಅದೇನೈತಿ ಇನ್ವಾಯ್ಸ್ ಅಂತ ಬಂದ ತಕ್ಷಣ ಉದ್ರಿ ಅಂತ ತಿಳ್ಕೊಂಡ್ಬಿಡ್ರಿ. ಇನ್ವಾಯ್ಸ್ ಅಂದ್ರೆ ಉದ್ರಿ ಅಂತ. ಓಕೆ, ಉದ್ರಿ ಅಂದ ತಕ್ಷಣ ಇಲ್ಲೇ ವೋಚರ್ ಎಫ್ ಸೆವೆನ್ ಅಂತ ಪ್ರೆಸ್ ಮಾಡ್ಬೇಕು. Okay, just F seven press ಮಾಡಿರಿ, ಇಲ್ಲಿ ಜರ್ನಲ್ ಅಂತ ಬಂದುಬಿಡುತ್ತೆ. ಓಕೆ, ಎಂಟ್ರಿ ಮಿಸ್ ಸಂದೇಶ್ ಗೌರ್ಮೆಂಟ್ ಅನ್ನೋಂಥ ಆಪ್ಷನ್ ಇಲ್ಲಿಲ್ಲ. ಅದರ ಸಲುವಾಗಿ ಆಲ್ಟ್ ಹಿಡಿದು ಸಿ ಪ್ರೆಸ್ ಮಾಡಿಬಿಡ್ರಿ. Alt C, Sandesh garment, Mister Sandesh garment. Okay, Sandesh G ಅಂತ ಪ್ರೆಸ್ ಮಾಡೀನಿ. ಅಮೌಂಟು ಎದುರನೇ ವ್ಯಕ್ತಿ ಕಡೆಯಿಂದ ಬರ ಅಂತಿದ್ರೆ ಅವು ಕೊಡಬೇಕಾಗಿದ್ರೆ ಅಥವಾ ನಾವು ನಾವು ಅವ್ರಿಗೆ ಕೊಡಬೇಕಾದ್ರೆ ಅವರು ಕ್ರೆಡಿಟರ್ಸ್ ಆಗಿರ್ತಾರೆ ಎದುರಿನ ವ್ಯಕ್ತಿ. ಮೇ ಬಿ ಅದ ಉಲ್ಟಾ ಆದ್ರೆ ಅವರ ನಮಗೆ ಕೊಡ್ಬೇಕಾದ್ರೆ ಡೆಬಿಟರ್ಸ್ ಅಂತ ಆಗ್ತದೆ. ಎಸ್ ಅಂತ ಪ್ರೆಸ್ ಮಾಡಿರಿ, ಸಂಡೇ ಡೆಬಿಟರ್ಸ್ ಅಂತ ಆಯ್ಕೆ ಬರುತ್ತಿಲ್ಲಿ. ಓಕೆ, ಡನ್, ಡೆಬಿಟರ್ಸ್ ಬಂತು. ಈ ಮೇಂಟೆನೆನ್ಸ್ ಬಿಲ್ ವೈಸ್ ಬಿಲ್ಲು ಅಷ್ಟೇ ಇರಲಿ. ಓಕೆ, ಎಂಟ್ರ್ ಎಂಟ್ರ್ ಪ್ರೆಸ್ ಮಾಡ್ತಾ ಬಂದುಬಿಡ್ರಿ. ಇನ್ನೂ ಎಂಟ್ರ್ ಹೊಡೀರಿ. ಓಕೆ, ಎಪ್ಪತ್ತು ಸಾವಿರ. ಓಕೆ, ಎಪ್ಪತ್ತು ಸಾವಿರ ಆಯ್ತಲ್ಲ. ನೀವು ರೆಫರೆನ್ಸ್ ಏನಂತಂದು ಎಮ್ ಎಸ್ ಹನ್ ಎಷ್ಟು ನಿಮ್ಮದು ಬಿಲ್ಲು ಬಿಲ್ ವೈಸ್ ಬಂದು ಝೀರೋ ಫೈವ್. ಮಿಸ್ಟರ್ ಅಂತಾರ ತಗೋರಿ, ಮಿಸ್ಟರ್ ಸಂದೇಶ್ ಗೌರ್ಮೆಂಟ್ ತಗೋರಿ. Zero five, enter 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 enter. Consulting ಸರ್ವಿಸ್ಗೆ ಬಂದು ದುಡ್ಡು ಜಮಾ ಆಗಬೇಕು. ಕನ್ಸಲ್ಟಿಂಗ್ ಸರ್ವಿಸ್ ಎಂಟರ್ ಬಂದು ಕಂಪ್ಲೀಟ್ ಮಾಡಿರಿ. ಓಕೆ, ನೆಕ್ಸ್ಟ್ ಎಂಟ್ರಿ ಬಂದು Mister Veerendra for provision journal book purchasing ಎರಡು ಸಾವಿರದ ಎರಡುನೂರು ರೂಪಾಯಿ ಕೊಟ್ಟು ಒಂದು ಪ್ರೊವಿಷನ್ ಬುಕ್ ಅಂತ ಜರ್ನಲ್ ಬುಕ್ಕನ್ನು ತೊಗೊಳತ್ತೀವಿ. ಆ ಬುಕ್ಕಿನ ಹೆಸರು ಪ್ರೊವಿಷನ್ ಜರ್ನಲ್ ಬುಕ್ಕು.
ಏನಪ್ಪ ಅಂದ್ರೆ ಇಲ್ಲಿ ಎಷ್ಟು ಅಮೌಂಟ್ ಪ್ರೀಪೇಯ್ಡ್ ಅಮೌಂಟ್ ಅಂತ. ಪ್ರೀಪೇಯ್ಡ್ ಅಂದ್ರೆ ಏನು? ಪ್ರೀಪೇಯ್ಡ್ ಅಂದ್ರೆ ಏನು? ಮುಂಚಿತವಾಗಿ ಕಟ್ಬಿಡೋದು ಅಮೌಂಟನ್ನು. ಯಾವ್ದಾದ್ರು ಬುಕ್ ಸೆಂಟ್ರಿಗೆ ಆಗಿರ್ಬೋದು, ನಾವು ಏನರ ಬುಕ್ ನಮಗೆ ತಿಂಗಳ ಬೇಕು ಆ ಬುಕ್ಕು ಅಂದ್ರೆ ನಾವು ಪ್ರೀಪೇಯ್ಡಾಗಿ ಕಟ್ಟಬೇಕಾಗೈತೆ. ಈಗ ನೋಡಿರಿ, ಯಾವ್ದಾರು ನ್ಯೂಸ್ ಪೇಪರ್ ಅಂದ್ರೆ ಪ್ರೀಪೇಯ್ಡಾಗಿ ಕಟ್ಟಿಸ್ಕೊತಾರೆ. ಒಬ್ಬೊಬ್ಬರು ತಿಂಗಳನೂ ತೊಗೋತಾರೆ. ತಿಂಗಳ ಅಮೌಂಟನ್ನು ಬಿಲ್ಲ ನಾವು ನಮ್ಮ ಪೇಪರ್ ತೊಗೋತೀವಿ, ಪ್ರಜಾವಾಣಿ ಪತ್ರಿಕೆನ ನಮಗಿಲ್ಲ ಒಬ್ಬರು ಕೊಡ್ತಾರೆ ಮೇಡಿಯವರು ಅಂತಂದು ಸರು. ಅವ್ರಿಗೆ ನಾವು ತಿಂಗಳನ್ನ ಬಿಲ್ ಮಾಡ್ತೀವಿ. ಒಬ್ಬರು ಟೂ ತಿಂಗಳ ತ್ರೀ ಮಂತ್ಸ್ ಬಿಟ್ಟು ತೊಗೋತಿರ್ತಾರೆ, ಅವ್ರವ್ರಿಂದ ಇಚ್ಛೆ ಅನುಸಾರಾಗಿ. ಒಂದು ವರ್ಷಕ್ಕೆ ವರ್ಷದೊಮ್ಮೆಗ್ಲೇನ ತೊಗೋತಿರ್ತಾರೆ, ಆ ಥರನೂ ಇರ್ತೈತಿ. ಬುಕ್ಕನ್ನು ತೊಗೋಬೇಕಾದ್ರೆ ಪ್ರೀಪೇಯ್ಡಾಗಿ ಕಟ್ಟಬೇಕಾಗಿರ್ತೈತಿ. ಇಲ್ಲಿ ಪ್ರೊವಿಷನ್ ಬುಕ್ಕನ್ನು ಪ್ರೀಪೇಯ್ಡಾಗಿ ತೊಗೊಳತ್ತೀವಿ. Payment F five alt C company ಬೇಕಾದ್ರೆ ಒಂದು book, provision book, provision journal book, provision J book, enter. Current asset, current asset ಯಾಕಂದರೆ ಚಾಲ್ತಿಯಲ್ಲಿರುವ ಒಂದು ಪ್ರಿಪೇಯ್ಡ್ ಅಮೌಂಟು. ಆ ವಸ್ತು ನಿಮ್ಮ ಬರೋ ಮಟ್ಟ ಆ ಪ್ರಿಪೇಯ್ಡ್ ಅಮೌಂಟ್ ಕಟ್ಟಿದ್ದು ನಿಮ್ಮದಲ್ಲಿ ಇರುತ್ತೆ ದುಡ್ಡು. ಓಕೆ, ಎರಡು ಸಾವಿರದ ಎರಡು ನೂರು. ಎಂಟರ್ ಎಂಟರ್. ಚೆಕ್ಕ ಕ್ಯಾಶಾ? Cheque, S B I bank, enter, complete. ನೋಡಿರಿ, ನಾನು ಒಂದು ಮಿಸ್ಟೇಕ್ ಮಾಡಿಬಿಟ್ಟೆ ಇಲ್ಲಿ. ನೋಡಿರಿ, ಜುಲೈ ಎಂಟ್ರಿ ಸ್ಟಾರ್ಟ್ ಆಗ್ಯಾವ, ನಾ ಜೂನ್ದೊಳಗನ ಹಾಕಕತ್ಬಿಟ್ರಿ. ಆ ಥರ ಈ ಸಂದರ್ಭ ಇದನ್ನು ಬೇಕಂತ ನಾವು ಮಾಡಿವಿ ಅನ್ಕೋರಿ. ಈಗ ಜುಲೈ ಎಂಟ್ರಿ ಇತ್ತು, ನಾವು ಜೂನ್ದಾಗ ಹಾಕ್ಬಿಟ್ಟಿವಿ ಹಂಗಾರೆ ಹೆಂಗೆ ತಿದ್ಕೊಳ್ದು? ಸೀದಾ ಏನು ಮಾಡಿರಿ, ಡೇ ಬುಕ್ ಪ್ರೆಸ್ ಮಾಡ್ಕೊರಿ. ಓಕೆ, ನೋಡ್ರಿ, ಜೂನ್ದಾಗ ಎಂಟ್ರಿ ನೆಕ್ಸ್ಟ್ ಸಂದೇಶ್ ಗಾರ್ಮೆಂಟ್ ಆಗಿರ್ಬೋದು, ಮತ್ತು ಆಮೇಲೆ ಪ್ರೊವಿಷನ್ ಬುಕ್ ಆಗಿರ್ಬೋದು, ಅವು ಜುಲೈದೊಳಗದಾವ. ಹಂಗಾರೆ ಆ ಸಂದರ್ಭದಾಗ ಹೆಂಗೆ ಮಾಡ್ಕೋಬೇಕು? ಇದು ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿವಂತ ಅನ್ಕೊರ್ಬೇಕಾ. ಸೀದಾ ಡೇ ಬುಕ್ ಹೋಗ್ರಿ, ಮಿಸ್ಟರ್ ಸಂದೇಶ್ ಗಾರ್ಮೆಂಟ್ ಒಂದನೇ ಲೆಕ್ಕಕ್ಕೆ ಎಂಟ್ರಿ ನೋಡಿರಿ, ಜೂನ್ದಾಗ ಬಂತು. ಹಂಗಾರೆ ಏನಾಗಬೇಕದು? ಜುಲೈ. ಜಸ್ಟ್ ಅದನ್ನು ಎಂಟ್ರಿ ಕ್ಲಿಕ್ ಮಾಡಿರಿ, ಎಫ್ ಟು ಅಂತ ಪ್ರೆಸ್ ಮಾಡ್ಕೊಂಡು ಒನ್ ಡಾಟ್. ಇದನ್ನು ಭಾಳ ಸರಿ ಸ್ಟೂಡೆಂಟ್ ಕೇಳಿದ್ರಿ, ಈ ಥರದ್ದಿಂದ ಡೇಟ್ ಹೆಂಗೆ ಚೇಂಜ್ ಮಾಡ್ಕೋಬೇಕು ಗೊತ್ತಾಗವಲ್ದು, ಏನು ಮಾಡಬೇಕು ಅಂದ್ರೆ ಡೇ ಬುಕ್ ಹೋಗ್ರಿ, ಅದು ಡೇಟನ್ನು ಅದನ್ನು ಎಂಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಂಟ್ರಿ ಕ್ಲಿಕ್ ಮಾಡ್ಕೊಂಡು ಡೇಟ್ನ ಚೇಂಜ್ ಮಾಡಿಬಿಡೋದು ಇಷ್ಟ. ಇದು ಪ್ರಾಬ್ಲಮ್ ಬೇಕಂತಲೇ ಕ್ರಿಯೇಟ್ ಮಾಡ್ಕೊಂಡು ಇವತ್ತು ನೋಡಿರಿ, ಇದು ಕೂಡ ಜೂನ್ದಾಗ ಐತಿ, ಜುಲೈಗೆ ಕನ್ವರ್ಟ್ ಆಗಬೇಕಾಗೈತಿ. ಜಸ್ಟ್ ಎಫ್ ಟು ಪ್ರೆಸ್ ಮಾಡಿರಿ, one dot seven, enter, complete. Complete ಮಾಡಕ್ಕೆ ಬಂತ, ಎಸ್ಕೇಪ್ ಹೋಗ್ಬಾರ್ದು. ಎಂಟರ್ ಕಂಪ್ಲೀಟ್ ಮಾಡಿದ್ಮೇಲೆ ಎಸ್ಕೇಪ್ ಹೋಗ್ರಿ. ನೋಡ್ರಿ, ನಂಗಾರ ಡೇ ಬುಕ್ ನೋಡಿರಿ, ಆಟೋಮೆಟಿಕ್ಲಿ ಸೆವೆನ್ದಾಗ ಸಿಕ್ಸ್ನೊಳಗಿದ್ದು ನೋಡಿ ಯಾವುದು ಜೂನ್ದಾಗಿದ್ದ ಎಂಟ್ರಿ ಆಟೋಮೆಟಿಕ್ಲಿ ಜುಲೈಗೆ ಬಂದವು. ಓಕೆ, ಹೆಂಗಿತ್ತು ಎರಡು ಟ್ರಾನ್ಸಾಕ್ಷನ್? ಜುಲೈದಾಗ ಎರಡು ಟ್ರಾನ್ಸಾಕ್ಷನ್ ಮುಗೀತು. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಮತ್ತು ಆಮೇಲೆ ಹೆಚ್ಚು ಹೆಚ್ಚು ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ನೋಡಿರಿ. ಮತ್ತು ಆಮೇಲೆ ಏನದ ವಿಷಯಗಳನ್ನು ನೋಡ್ಕೊರಿ, ಕಮೆಂಟ್ ತಿಳಿಸ್ರಿ ಅಂತ ಕೇಳತ್ತೀನಿ. ಹರಿ ಓಂ. Miss you all. Thank you so much. Thanks for watching.